ಮೆಗಾಸ್ಟಾರ್ ಚಿರಂಜೀವಿ 70ನೇ ಹುಟ್ಟುಹಬ್ಬದ ಸಂಭ್ರಮ, ನಗರಸಭಾ ಸದಸ್ಯ ಎಲ್ ಅನಿಲ್ ಕುಮಾರ್ ಸನ್ಮಾನ. ಮೆಗಾಸ್ಟಾರ್ ಪದ್ಮಭೂಷಣ ಡಾಕ್ಟರ್ ಚಿರಂಜೀವಿರವರ 70ನೇ ಹುಟ್ಟುಹಬ್ಬದ ಅಂಗವಾಗಿ ಶಿಡ್ಲಘಟ್ಟ ನಗರದ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಕಲಾವಿದ ಸಿಎನ್ ಮುನಿರಾಜ್ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮವು ಸಂಭ್ರಮಭರಿತ ವಾತಾವರಣದಲ್ಲಿ ನೆರವೇರಿತು. ಮೊದಲಿಗೆ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದ ನಂತರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ 11ನೇ ವಾರ್ಡ್ನ ಜನಪ್ರಿಯ ನಗರಸಭಾ ಸದಸ್ಯರು, ಸಮಾಜ ಸೇವಕರು ಹಾಗೂ ಅಭಿವೃದ್ಧಿ ಸೇವಾ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಎಲ್ ಅನಿಲ್ ಕುಮಾರ್ ಅವರಿಗೆ ಅಭಿನಂದನಾ ಸನ್ಮಾನದ ಗೌರವ ಸಮರ್ಪಿಸಲಾಯಿತು. ಕಲಾವಿದ ಸಿಎನ್ ಮುನಿರಾಜು ಮಾತನಾಡಿ, ನಗರಸಭಾ ಸದಸ್ಯರಾದ ಅನಿಲ್ ಕುಮಾರ್ ಅವರು ಕಳೆದ ಹಲವು ವರ್ಷಗಳಿಂದ 11ನೇ ವಾರ್ಡ್ನಲ್ಲಿ ಜನಪರ ಕೆಲಸಗಳನ್ನು ನಿರ್ವಹಿಸುತ್ತಾ ರಸ್ತೆ, ನೀರು, ವಿದ್ಯುತ್ ಸೌಕರ್ಯ ವಿಸ್ತರಣೆ ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ಅವರ ತ್ಯಾಗಮಯ ಸೇವೆ ಹಾಗೂ ಜನಪರ ನಿಲುವನ್ನು ಗಮನಿಸಿ ಗೌರವವನ್ನು ಸಮಾರಂಭದಲ್ಲಿ ನೀಡಲಾಯಿತು. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆ ಮೆಗಾಸ್ಟಾರ್ ಚಿರಂಜೀವಿ ಅವರ 70ನೇ ಹುಟ್ಟುಹಬ್ಬದ ಪ್ರಯುಕ್ತ ಕೇಕ್ ಕಟ್ ಮಾಡಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಗಾಯಕರು ಸಿ ಮುಖೇಶ್, ಶ್ರೀನಿವಾಸ್ ವಿಶ್ವಕರ್ಮ, ಪ್ರೇಮ್ ಕುಮಾರ್, ಗೋಪಿ ಕಲಾಕರ್, ನಾರಾಯಣಸ್ವಾಮಿ, ಕೃಷ್ಣಪ್ಪ ಅವರ ಗಾಯನದ ಮೂಲಕ ಕಾರ್ಯಕ್ರಮವನ್ನು ಮನೋರಂಜಿಸಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ದೇವನಹಳ್ಳಿ ದೇವರಾಜ್, ಅಖಿಲ ಕರ್ನಾಟಕ ಚಿರಂಜೀವಿ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ಕೆ ನಾರಾಯಣಸ್ವಾಮಿ, ರಾಜ್ಯ ಘಟಕದ ಸಮಿತಿ ಸದಸ್ಯ ದಿನೇಶ್ ಬಾಬು, ಕಾರ್ಯದರ್ಶಿ ರಾಮದಾಸು, ಸದಸ್ಯರಾದ Devaraju, Vishwanath, sports Muniraju, doctor V Venkatesh, ಅಂಧ ಮಕ್ಕಳ ವಸತಿ ಶಾಲೆಯ ವ್ಯವಸ್ಥಾಪಕಿ ಶಾಂತಮ್ಮ ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಹೇಳ್ತೀನಿ ಅಂತಂದರೆ, ಈಗ SSLC, PUCಯಲ್ಲಿ ಉತ್ತೀರ್ಣ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವು ಯಾಕೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ತೀವಿ ಹೇಳಿ? ಈ ಮಕ್ಕಳು 99, 97, 98% ತೆಗೆದು ಉತ್ತೀರ್ಣರಾಗಿ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ಆಯ್ಕೆಯಾಗಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಒಂದು ಮಾದರಿಯಾಗಿ ತೆಗೆದುಕೊಂತಾರೆ. ಇವರಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡಿದ್ರೆ ಈ ಮಕ್ಕಳನ್ನು ನೋಡಿ ಈ ಮುಂದೆ ಕೂತಿರ್ತಕ್ಕಂಥ ಮಕ್ಕಳು ನಾನು ತೆಗಿಬೇಕು, ನಾನು ಆ ಮಟ್ಟಕ್ಕೆ ಹೋಗ್ಬೇಕು, ನಾನು ಓದಬೇಕು ಅನ್ನೋ ಒಂದು ಸ್ಪೀಡ್ ಬರಲಿ ಅಂದ್ಬಿಟ್ಟು 200 ಮಕ್ಕಳಿಗೆ ನಾವು ಉತ್ತೇಜನ ಮಾಡೋದು.
ಅವರಿಗೆ ವಯಸ್ಸೇ ಆಗ್ತಾ ಇಲ್ವೇನೋ ಅಂತ ನನ್ನ ಅಭಿಪ್ರಾಯ. ನಾನು 3 ವರ್ಷದವರಿದ್ದಾಗ ಹೆಂಗಿದಾರ, ಇವತ್ತು ನಾನು 43 ವರ್ಷ ಇವಾಗಲೂ ಹಾಗೆ ಇದ್ದಾರೆ ಅವರು. ಏನಂತ ಹೇಳಿದ್ರೆ, ಒಂದು ವ್ಯಕ್ತಿ ಒಳಗಡೆಯಿಂದ ಯಾವ ರೀತಿ ಇರ್ತಾರೆ ಅನ್ನೋದಕ್ಕೆ ನಿದರ್ಶನ ಮೆಗಾಸ್ಟಾರ್ ಚಿರಂಜೀವಿ ಅವರು. ಅದೇ 70 ವರ್ಷದವರು ನಾವು ಸುಮಾರು ಜನ ನೋಡ್ತಾ ಇದೀವಿ, ಅವ್ರು ಯಾವ ಥರ ಇದ್ದಾರೆ, ಯಾವ ಥರ ಆಗ್ತಾರೆ ಅಂತ ಹೇಳಿ. ಅಂದರೆ ಶಿಸ್ತಿನ ಸಿಪಾಯಿ, ಯಾವ ರೀತಿ ಬದುಕನ್ನ ರೂಪಿಸ್ಕೋಬೇಕು ಅಂತ ಹೇಳಿ ಇಡೀ ಒಂದು ಭಾರತ ದೇಶಕ್ಕೆ ಎಲ್ಲ ಜಗತ್ತಿಗೆ ಸಾರಿ ಹೇಳಿರ್ತಕ್ಕಂಥ ಒಂದು ಹಿರಿದಾದ ವ್ಯಕ್ತಿ ಅಂತ ನಾವು ಅವ್ರನ್ನ ನೋಡ್ಬೋದು. ಚಿಕ್ಕ ವಯಸ್ಸಿಂದ ಅವರೊಂದು ಸಿನಿಮಾಗಳು ನೋಡ್ತಾ ಅವರೊಂದು ಸ್ಫೂರ್ತಿಯನ್ನು ನಾವು ಪಡ್ಕೊಂಡಿದ್ದೀವಿ. ನಾನು ಕೂಡ ಮೆಗಾಸ್ಟಾರ್ ಚಿರಂಜೀವಿ ಅಭಿಮಾನಿನೇ ಆಗಿದ್ದೀನಿ. ನೋಡಿ, ಒಂದು ಹೀರೋ ಆಗಿ ನಾವು ಅವ್ರನ್ನ ಯಾವ ರೀತಿ ನೋಡ್ತೀವಿ, ಮಾಡ್ತೀವಿ, ಅವ್ರ ಮೇಲೆ ಅಪಾರವಾದ ಗೌರವ ನಮ್ಗೆ ಅದೇ ಥರ ಇರುತ್ತೆ. ಅದನ್ನ ಮೀರಿ 100ರಷ್ಟು ಅವರು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅದನ್ನ ನಾವು ಗಮನಿಸಬೇಕಾಗಿದೆ, ಅದನ್ನ ನಾವು ಅನುಕರಣೆ ಮಾಡಬೇಕಾಗಿದೆ. ಸಾಕಷ್ಟು ಜನ ಹೀರೋಗಳನ್ನ ಅನುಕರಣೆ ಮಾಡಬೇಕು ಅಂತ ಹೇಳಿ ಅವರೊಂದು ಅದಿರಲಿ, ಅದೊಂದು ಬೇರೆ ವಿಚಾರ ಆಗಿರ್ಬೋದು. ಆದರೆ ನನ್ನ ಅಭಿಪ್ರಾಯದಲ್ಲಿ ಅನುಕರಣೆಗಿಂತ ಅನುಸರಣೆ ಬಹಳ ಮುಖ್ಯ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಅವರು ನಡೆದಿರ್ತಕ್ಕಂಥ ಹಾದಿ ಅದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದುವರೆದಾಗ ಮಾತ್ರ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ನಾವು ಕೂಡ ಮಾಡ್ತಾ ಅವ್ರಿಗೊಂದು ಗೌರವ ತರುವಂಥ ಕೆಲಸ ನಾವು ಮಾಡ್ಬೋದು ಅಂತ ಹೇಳಿ ನನ್ನ ಅಭಿಪ್ರಾಯ. ಇವತ್ತು ಚಿರಂಜೀವಿ I bank ಆಗಿರ್ಬೋದು, ಬ್ಲಡ್ ಬ್ಯಾಂಕ್ ಆಗಿರ್ಬೋದು, ಸಾವಿರಾರು ಜನಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆ ಕೊಡ್ತಾ ಬರ್ತಾ ಇದ್ದಾರೆ ಅವರು. ಅವ್ರು ಹೇಳ್ದಂಗೆ, ಆಗಲೇ ನಮ್ಮ ಮುನ್ರಾಜ್ ಅವ್ರು ಹೇಳ್ದಂಗೆ, ಬಲಗೈಲಿ ಕೊಟ್ಟಿರ್ತಕ್ಕಂಥದ್ದು ಎಡಗೈಗೆ ತೋರಿಸ್ಕೊಂಡೇ ಇರ್ತಕ್ಕಂಥ ವ್ಯಕ್ತಿ ಚಿರಂಜೀವಿ ಅವರು. ಅವ್ರು ಮಾಡಿರ್ತಕ್ಕಂಥ ಸೇವೆ ಅನನ್ಯ. ಇಡೀ ಫಿಲಿಂ ಇಂಡಸ್ಟ್ರಿಯಲ್ಲಿ ಯಾರಿಗಾದ್ರೂ ಒಂದು ಲೈಟ್ ಬಾಯ್ನ ಹಿಡಿದು ಒಂದು ಹೀರೋವರೆಗೂ ಯಾರಿಗಾದ್ರೂ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಫಸ್ಟ್ ಮೆಗಾ ಫ್ಯಾಮಿಲಿ ಇರುತ್ತೆ. ಇದು ಮೆಗಾಸ್ಟಾರ್ ಚಿರಂಜೀವಿ ಅವರ ಕೊಡುಗೆ. ಎಲ್ಲೂ ಅವ್ರು ಹೇಳ್ಕೊಳ್ಳಲ್ಲ, ಅವ್ರು ಹೇಳ್ಬೇಕಂತ ಕೂಡ ಎಲ್ಲೂ ಇಲ್ಲ. ಅಭಿಮಾನಿಗಳು ಅದನ್ನ ಹೇಳ್ತಾ ಇದ್ದಾರೆ, ಈ ಥರ ಮಾಡಿ, ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಎಷ್ಟು ಜನಕ್ಕೆ ಈ ರೀತಿ ಒಂದು ಒಂದು ಸಮಾಜಕ್ಕೆ ಕೊಡುಗೆ ಕೊಡಬೇಕು ಅಂತ ಸಾವಿರಾರು ಜನ ಇದ್ದಾರೆ, ಸುಮಾರು ಜನ ಇದ್ದಾರೆ. ಆದರೆ ಅದರಲ್ಲಿ ಪ್ರತ್ಯೇಕವಾಗಿ ನಿಲ್ತಕ್ಕಂಥ ಒಂದು ಇಡೀ ಒಂದು ತೆಲುಗು ಚಿತ್ರರಂಗದ ಒಂದು ಹೆಮ್ಮರ ಅಂತ ಹೇಳಿದ್ರೆ, ಒಂದು ಮೌಂಟ್ ಎವರೆಸ್ಟ್ ಅಂತ ಹೇಳಿದ್ರೆ ಬಹುಶಃ ಚಿರಂಜೀವಿ ಅಂತ ಹೇಳಿ ನನ್ನ ಅಭಿಪ್ರಾಯ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಅವರ ಒಂದು ಸಾಧನೆಗಳೇನಿದೆ, ಆದರ್ಶಗಳೇನಿದೆ, ನಾವು ಪಾಲನೆ ಮಾಡಿದಾಗ ಮಾತ್ರ ನಿಜವಾಗ್ಲೂ ಇವತ್ತೊಂದು ಅವರೊಂದು ಹುಟ್ಟಿದಬ್ಬನ ಆಚರಣೆ ಮಾಡೋದಕ್ಕೆ ನಿಜವಾದ ಗೌರವ ಕೊಟ್ಟಂಗೆ ಆಗುತ್ತೆ ಅಂತ ಹೇಳಿ ನನ್ನ ಅಭಿಪ್ರಾಯ ಆಗುತ್ತೆ. ಸೊ ಆಗಲಿ, ಮತ್ತೆ ಈ ಒಂದು ವೇದಿಕೆಗೆ ನನ್ನನ್ನು ಆಹ್ವಾನಿಸಿ ನನಗೊಂದು ಸನ್ಮಾನ ಮಾಡ್ಬೇಕಂತ ಕೂಡ ತಮ್ಮೆಲ್ಲರ ಅಭಿಲಾಷೆ ಆಗಿದೆ. ಸ್ನೇಹಿತರೆ, ನಾನು ಇಷ್ಟೇ ಹೇಳ್ತಾ ಇದ್ದೀನಿ, ನಾನು ಹೆಚ್ಚುಗಾರಿಕೆ ಏನೂ ಮಾಡಿಲ್ಲ. ನನ್ನ ವಾರ್ಡಿನ ಜನರ ಸಮಸ್ಯೆ ತೀರಿಸುವಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾತ್ರ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದರಲ್ಲಿ ಏನೋ ಸಾಧನೆ ಮಾಡ್ಬಿಟ್ಟಿದೆ ಅಂತ ಇಲ್ಲ, ನಾನು ಎಲ್ಲಷ್ಟು ಮಾಡಿಲ್ಲ. ನಾನು ಮೊನ್ನೆನೂ ವೇದಿಕೆ ಮೇಲೆ ಹೇಳಿದೆ, ನಾನು ಸಾಧಿಸಿರೋದು ಸಾಸಿವೆ ಕಾಳಷ್ಟು, ಸಾಧಿಸಬೇಕಾಗಿರೋದು ಬೆಟ್ಟದಷ್ಟಿರುತ್ತೆ. ಹಾಗಾಗಿ ಇವತ್ತು 11ನೇ ವಾರ್ಡ್ಗೆ ಏನೇ ಒಂದು ಹೆಸರು ಬಂದಿದ್ರು ಕೂಡ ಅದು ಎಲ್ಲ ಒಂದು ಅಣು ಅಣು ಕೂಡ 11ನೇ ವಾರ್ಡ್ನ ಪ್ರತಿ ಒಂದು ಜನರ ಒಂದು ಪಾದ ಪದ್ಮಗಳಿಗೆ ನಾನು ಸಮರ್ಪಣೆ ಮಾಡ್ತಾ ಬರ್ತಾ ಇದ್ದೀನಿ. ಇವತ್ತು ಸೇವಾರತ್ನ ಅಂತ ನಾನು ಕೊಟ್ಟಿರ್ತಕ್ಕಂಥ ಈ ಒಂದು ಬಿರುದು ಏನಿದೆ ಅದು ನನ್ನ ವಾರ್ಡ್ನ ಜನತೆಗೆ ನಾನು ಸಮರ್ಪಣೆ ಮಾಡ್ತಾ ಮುಂದೆ ಇನ್ನೆಷ್ಟೇ ಬಿರುದುಗಳು ಬಂದರೆ ಕೂಡ ಆ ಬಿರುದು ಮುಂದೆ ಎಲ್ಲಾನು ಕಮ್ಮಿನೇ ಅಂತ ನನ್ನ ಒಂದು ಅಭಿಪ್ರಾಯ ಆಗಿದೆ ಸ್ನೇಹಿತರೆ. ನಾನು ಹೇಳೋದಿಷ್ಟೇ, ನಗರಸಭಾ ಸದಸ್ಯರು ಅಂತ ನಾವು ಆಯ್ಕೆ ಆದಮೇಲೆ ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಡ್ಬೇಕು ಅಂತ ಹೇಳಿ ಜನ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿರ್ತಾರೆ. ಆ ಒಂದು ಪ್ರಯತ್ನವನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ಜನ ಏನು ಕೇಳ್ತಾರೆ, ನಮ್ಗೆ ನೀರು ಕೊಡ್ರಪ್ಪ, ಲೈಟ್ ಕೊಡ್ರಪ್ಪ, ಅಥವಾ ನಮ್ಮ ಚರಂಡಿ ಕ್ಲೀನ್ ಮಾಡ್ಕೊಟ್ರಪ್ಪ ಅಂತ ಹೇಳ್ತಾರೆ. ಇದು ಕನಿಷ್ಠ ರಿಕ್ವೈರ್ಮೆಂಟ್ ಜನ ಕೇಳೋಂಥದ್ದು. ಇದನ್ನ ಮಾಡಿಸ್ಬೇಕಾದ್ರೆ ಜವಾಬ್ದಾರಿ ಕೂಡ ನಮ್ಗಿರುತ್ತೆ. ನಗರಸಭೆ ಮೇಲೆ ಹೌದು, ನಾವೆಲ್ಲ ಅವ್ರ ಮೇಲೆ ಡಿಪೆಂಡ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಸರ್ಕಾರ ಯಾವ ರೀತಿ ನಡೆಯುತ್ತೆ ಏನೋ ಅಂತ ಹೇಳಿ ನಮ್ಮೆಲ್ರಿಗೂ ಗೊತ್ತಿದೆ. ಕೆಲವು ಸಲ ಅನುದಾನಗಳ ಕಾಯ್ದೆ ನಾವು ಮುಂದೆ ಹೋಗಬೇಕಾಗಂಥ ಸಂದರ್ಭ ಬರುತ್ತೆ. ಅಂತ ಸಂದರ್ಭ ಬಂದಾಗ ನಾನು ವಾರ್ಡ್ನ ಎಂದೂ ಬಿಟ್ಕೊಟ್ಟಿಲ್ಲ. 11ನೇ ವಾರ್ಡ್ನ ಮಾದರಿ ಮಾಡ್ಬೇಕಂತ ಹೇಳಿ ಪಣ ತೊಟ್ಟು ನಾನು ಬಂದಿದ್ದಂತೂ ವಾಸ್ತವಾಂಶನೇ. ಕೆಲವರು ಹೇಳ್ತಾರೆ, ಏನಪ್ಪ ಮಾದರಿ ಆಗಿದೆ, ರಸ್ತೆಗಳೆಲ್ಲ ಹಂಗೆ ಇದೆ, ಎಲ್ಲ ಹಂಗೆ, ಏನು ಮಾದರಿ ಮಾಡಿದ್ರಿ ನೀವು ಅಂತ ಹೇಳಿ. ನಾನು ಮೊನ್ನೆನೂ ಇದೇ ತಿಳಿಸಿದೆ.
ಕೋವಿಡ್ ಸಮಯದಲ್ಲಿ ನನ್ನ ಒಂದು ಮಾತಿಗೆ ಹೋಗ್ಬಿಟ್ಟು ಇಡೀ ವಾರ್ಡ್ ಬಂದು ವ್ಯಾಕ್ಸಿನ್ ಹಾಕ್ಸ್ಕೊಂಡು ಬಂದಾಗ ನಾವು ಇಡೀ ಜಿಲ್ಲೆಗೆ ಮಾದರಿ ಆಗಿದ್ದೀವಿ. ಸೊ ಅಲ್ಲಿ ನನ್ನ ಜನ ಮಾದರಿ ಆದರು ಅಂತ ನಾನು ಅವ್ರಿಗೆ ಹೇಳಿದ್ದೀನಿ. ಇದಾದ್ಮೇಲೆ ಒಂದು ಬ್ಲಾಕ್ ಸ್ಪಾಟ್ ಇಲ್ಲ, ಇಡೀ ನೀವೊಂದು 31 ವಾರ್ಡಲ್ಲಿ 11ನೇ ವಾರ್ಡ್ನ ಒಂದು ರೌಂಡ್ ಹಾಕಿದ್ರೆ ಒಂದೇ ಒಂದು ಕಸದ ಗುಂಡಿ ಕೂಡ ನಿಮ್ಗೆ ಕಾಣಿಸಲ್ಲ. ಅಲ್ಲಿ ನನ್ನ ಜನ ಮಾದರಿ ಆಗಿದ್ದಾರೆ. ಆಧಾರ್ ಕಾರ್ಡ್, ವೋಟ್ ಕಾರ್ಡ್ ಜೋಡಣೆಯಲ್ಲಿ ಕೂಡ ಒಂದು ಕರೆಗೆ ಹೋಗೊಟ್ಟು ಸುಮಾರು 700ಕ್ಕೂ ಅಧಿಕ ಜನ ಇವತ್ತು ನನ್ನ ವಾರ್ಡಲ್ಲಿ ಆಧಾರ್ ಕಾರ್ಡ್ ಮತ್ತು ವೋಟ್ ಕಾರ್ಡ್ ಜೋಡಣೆ ಮಾಡಿಸ್ಕೊಂಡಿದ್ದಾರೆ. ಇದೆಲ್ಲ ನಾನು ಮಾಡಿರ್ತಕ್ಕಂಥದ್ದಲ್ಲ, ನನ್ನ ಜನ ಅನಿಲ್ ಏನೋ ಮಾಡ್ತಾ ಇದ್ದಾನಪ್ಪ, ಅವ್ರು ನಾವು ಸಹಕಾರ ಕೊಡ್ಬೇಕಂತ ಹೇಳಿ ಮುಂದೆ ಬರ್ತಾ ಇದ್ರಲ್ಲ, ಇದು ಅವ್ರಿಗೆ ಸೇರ್ಬೇಕಾಗಿರ್ತಕ್ಕಂಥ ವಿಷಯ. ಹಾಗಾಗಿ ಇವತ್ತು ನಾವು ಏನೇ ಸಾಧನೆ ಮಾಡಿದ್ರು, ಇನ್ನು ಮುಂದೆ ಎಷ್ಟೇ ದೊಡ್ಡ ಮಟ್ಟಕ್ಕೆ ಹೋದ್ರು ಕೂಡ ಈ ಎಲ್ಲ ಸನ್ಮಾನಗಳು, ಸತ್ಕಾರಗಳೆಲ್ಲ ಅವ್ರ ಪಾದಗಳಿಗೆ ಸಮರ್ಪಣೆ ಅಂತ ನಾನು ಈ ಮೂಲಕ ಹೇಳಕ್ ಬಯಸ್ತಾ ಇದ್ದೀನಿ.
ಶ್ರೀ ಮೆಗಾಸ್ಟಾರ್ ಚಿರಂಜೀವಿ ರವರಿಗೆ 70ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಮೊದಲನೇದಾಗಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ವರ್ಷ ವರ್ಷನೂ ನಾವು ಇದೇ ಅಂಧ ಮಕ್ಕಳ ಶಾಲೆಯಲ್ಲಿ ಆಚರಣೆ ಮಾಡೋದು ನಮಗೆ ಒಂದು ವಾಡಿಕೆಯಾಗಿದೆ. ಏಕೆಂದರೆ ಚಿರಂಜೀವಿ ಅವರು ವ್ಯರ್ಥವಾಗಿ ಹಣ ಖರ್ಚು ಮಾಡೋದಕ್ಕೆ ಯಾವೊಬ್ಬ ಅಭಿಮಾನಿಗಳಿಗೂ ಹೇಳಲ್ಲ. ಅವರು ಮಾಡಿರೋಂಥ ಸೇವೆ ಒಂದು ರಕ್ತದಾನ ಆಗಿರ್ಬೋದು, I bank ಆಗಿರ್ಬೋದು, ಎಲ್ಲ ಬಡವರಿಗಾಗಿ ಒಳ್ಳೆ ಒಳ್ಳೆ ಸೇವಾ ಮನೋಭಾವ ಇಟ್ಕೊಂಡು ಮಾಡಿರ್ತಾರೆ ಹೊರತು, ಈಗ ನಾವು ಅಭಿಮಾನಿಗಳು ಹೋದಾಗ ಕೂಡ ಮೆಗಾಸ್ಟಾರ್ ಚಿರಂಜೀವಿ ಅವರು ಹೇಳೋದು ಒಂದೇ ಕೆಲಸ, ಬ್ಯಾನರ್ ಆಗಲಿ, ನೀವು ಹಾಲಿನ ಅಭಿಷೇಕ ಆಗಲಿ ನನಗೆ ಮಾಡಬೇಡ್ರಿ, ಅಂಥವರು ನನ್ನ ಅಭಿಮಾನಿಗಳೇ ಅಲ್ಲ. ಯಾರು ಬಡವರಿಗೆ ಸಹಾಯ ಮಾಡಿ ಒಳ್ಳೊಳ್ಳೆ ಕಾರ್ಯಕ್ರಮ, ಸೇವಾ ಕಾರ್ಯಕ್ರಮಗಳು ಮಾಡ್ತಾರೋ ಅವರೇ ನನ್ನ ಮೆಗಾಸ್ಟಾರ್ ಅವರು, ಚಿರಂಜೀವಿ ಅವರ ಒರಿಜಿನಲ್ ಅಭಿಮಾನಿಗಳು ಅಂತ ಅನ್ನೋ ಮಾತು ಕೂಡ ನಮಗೆ ಸಂದೇಶ ನೀಡ್ತಾರೆ ಮೆಗಾಸ್ಟಾರ್ ಚಿರಂಜೀವಿರವರು. ಈ ದಿನ ಅವರ ಅಭಿಮಾನಿಗಳಾಗಿರೋದಕ್ಕೆ ನಮಗೆ ತುಂಬ ಹೆಮ್ಮೆ ಇದೆ. ಆದ್ದರಿಂದ ಇವತ್ತು ಈ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಎಲ್ಲ ಮುನ್ರಾಜ್ ಅವರ ತಂಡಕ್ಕೂ ಹಾಗೂ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ, ಅದೇ ರೀತಿ ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರು 11ನೇ ವಾರ್ಡಿನ ನಗರಸಭಾ ಸದಸ್ಯರು ಸೇವಾರತ್ನ ಪ್ರಶಸ್ತಿಯನ್ನು ಪಡೆದಿರುವ ನಗರಸಭಾ ಸದಸ್ಯರಿಗೂ ಇವತ್ತು ಒಂದು ಸನ್ಮಾನ ಇದೆ. ನಮ್ಮ ಮುನ್ರಾಜ್ ಅವರು ನಮ್ಗೆ ಹೇಳಿದಾಗ ಈ ಥರ ಸಾಯಂಕಾಲ ನಾವು ಒಂದು ಕಾರ್ಯಕ್ರಮ ಮಾಡೋಣ, ಒಂದು ಚಿರಂಜೀವಿ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಮಾಡೋಣ. ಅದೇ ರೀತಿ ನಮ್ಮ ಅನಿಲ್ ಸರ್ ಅವ್ರಿಗೂ ಸೇವಾರತ್ನ ಪ್ರಶಸ್ತಿ ಬಂದಿರೋದಕ್ಕೆ ಒಂದು ಕಿರು ಸನ್ಮಾನವನ್ನು ಏರ್ಪಾಟು ಮಾಡಿದ್ದೀವಿ ಅಂತ ಹೇಳಿದಾಗ ನಮಗೆ ತುಂಬ ಸಂತೋಷ ಆಯಿತು. ಏಕೆ ಸಂತೋಷ ಆಯಿತು ಅಂತ ಹೇಳಿದ್ರೆ, ಶಿಡ್ಲಘಟ್ಟ ನಗರದಲ್ಲಿ 31 ವಾರ್ಡ್ ಇದೆ. 31 ವಾರ್ಡಲ್ಲಿ ಯಾವುದೇ ಒಬ್ಬ ನಗರಸಭಾ ಸದಸ್ಯರನ್ನು ಯಾವುದೇ ಸುದ್ದಿಯಲ್ಲಿ ಬರಲಿಲ್ಲ, ಯಾವುದೇ ಅಭಿವೃದ್ಧಿ ಸುದ್ದಿಯಲ್ಲಿ ಬರಲಿಲ್ಲ. ಅಂಥ ಅಭಿವೃದ್ಧಿ ಸುದ್ದಿಯಲ್ಲಿ ಬಂದಿರೋರು ಯಾರಾದರೂ ಏಕೈಕ ವ್ಯಕ್ತಿ ಅಂದರೆ ಅದು ಅನಿಲ್ ಅವರು. ಅವರಿಗೆ ದೇವರು ಇನ್ನೂ ಒಳ್ಳೆಯ ಆರೋಗ್ಯ ಆಯುಷ್ ಕೊಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಈಗ.
ನಗರಸಭಾ ಅಧ್ಯಕ್ಷರು ಮುಂದಿನ ಚುನಾವಣೆಯಲ್ಲಿ ಎಲ್ ಅನಿಲ್ ಕುಮಾರ್ ಅವರು. ಇದು ಸತ್ಯವಾದ ಮಾತು ಹೇಳ್ತೀನಿ ಈಗ.
ರಂಜಿಸಿ ನಮ್ಮನ್ನೆಲ್ಲ ಮನರಂಜಿಸಿದ್ದಾರೆ. ಇವರಿಗೆ ಅವಕಾಶಗಳನ್ನು ಕೋರಿ ಈ ವೇದಿಕೆಯಲ್ಲಿ ಸೇವಾ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ 11ನೇ ವಾರ್ಡಿನ ನಮ್ಮ ಅನಿಲ್ ಕುಮಾರ್ ಅವರಿಗೆ ಈ ವೇದಿಕೆಯ ಮುಖಾಂತರ ಸನ್ಮಾನವನ್ನು ಮಾಡುತ್ತಿದ್ದಾರೆ. ಎಲ್ಲರಿಗೂ ಸಂತೋಷಕರವಾದ ವಿಚಾರ. ಆದರೆ ತಪಸ್ಸು ಮಾಡಂಗಿಲ್ಲ, ಅವ್ರ ಹತ್ರಕ್ಕೆ ಹೋಗಿ ಕೇಳೋಂಗಿಲ್ಲ. ಯಾರೋ ಒಬ್ಬರು ಸ್ವಲ್ಪ ಏನಾದ್ರು ಹಿಂಗೆ ಕಷ್ಟಗಿದ್ದಾರೆ ಅಂತ ಅವ್ರ ಕಿವಿಗೆ ಬಿತ್ತು ಅಂದ್ರೆ ಸಾಕು, ಅವ್ರ ಮನೆ ಹತ್ರ ಆಲೇ ಹಾಜರಿರ್ತಾರೆ. ಆಮೇಲೆ ಇದು ತೊಂದರೆ ಆಯ್ತು ಅಂದ್ರೆ ಅವ್ರ ಸ್ವಂತ ಖರ್ಚಿನಿಂದ ನೀರು ಬಿಡ್ತಾರೆ. ಇಂಥ ಮಹಾ 11ನೇ ನಗರಸಭಾ ಸದಸ್ಯರಾದ ಅನಿಲ್ ಕುಮಾರ್ ಅವರನ್ನು ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಎಲ್ಲರಿಗೂ ಆದರ್ಶ ಪ್ರಿಯರಾಗಿ ಈ ನಗರಸಭೆಯಲ್ಲಿ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಇವರಿಗೆ ಸೇವಾ ಪ್ರಶಸ್ತಿಯನ್ನು ಕೊಟ್ಟಿರುವುದು.